ಈ ಸೀರಿಯಲ್ ಇಂಡಸ್ಟ್ರಿ, ಸಿನಿಮಾ ಇಂಡಸ್ಟ್ರಿ ಅಂತ ಬಯಸ್ ಮಾಡೋದು ನನಗೆ actually I don't think it's right, because as an actor ನಾವು ಎಲ್ಲ ಟ್ರೈ ಮಾಡಬೇಕು.
ನಿಜ, ಕರೆಕ್ಟ್.
ಈಗ ನಮ್ಮ ಇಂಡಸ್ಟ್ರಿಯಲ್ಲಿ ಮಾತ್ರ ಈ ಥರ ನೋಡ್ತಾರೆ ಸೀರಿಯಲ್ ಇಂಡಸ್ಟ್ರಿ, ಸಿನಿಮಾ ಇಂಡಸ್ಟ್ರಿ ಅಂತ.
ಹೌದು.
If you take Hollywood for example, ಅಥವಾ ನೀವು ವರ್ಲ್ಡ್ ಮೂವೀಸ್, ವರ್ಲ್ಡ್ ಇಂಡಸ್ಟ್ರಿನ ತೊಗೊಂಡ್ರೆ ಅವ್ರು ಆ ಥರ ನೋಡೋದೇ ಇಲ್ಲ.
ಹ್ಮ್ ಹ್ಮ್ true.
They do web series. Web series ಮಾಡೋ ಆ್ಯಕ್ಟರ್ಸ್ ಎಲ್ಲ ತುಂಬ ಫೇಮಸ್ ಆ್ಯಕ್ಟರ್ಸ್ ಇರ್ತಾರೆ.
ಹೌದು
And Nagini is a fantasy subject.
ಹೌದು,
ಎಷ್ಟು ಜನಕ್ಕೆ ಫ್ಯಾಂಟಸಿ ಮಾಡೋ ಅವಕಾಶ ಸಿಗುತ್ತೆ?
ನಿಜ ನಿಜ.
And I am personally a huge fan of fantasy and horror. ಆ ಥರ ಜಾನರ್ಗಳೆಲ್ಲ ನನಗೆ ಫೇವ್ರೆಟ್.
ಓಕೆ.
ಆ್ಯಂಡ್ ನನಗೆ ಸಿಕ್ಕಿದ್ದು ಇದು ಗೆಸ್ಟ್ ರೋಲ್. ಇದು ಒಂದು ತಿಂಗಳು ಮಾತ್ರ ಬರುತ್ತೆ ಗೆಸ್ಟ್ ರೋಲು, ಮಾಯಂಗನೆ ಅನ್ನೋ ಪಾತ್ರ ಅಂತ. I said, "Yeah, I do it, no problem, I do it" ಅಂತ. ಆ್ಯಂಡ್ ನನಗೆ ಸೆಟ್ಟಿಗೆ ಹೋದ್ಮೇಲೆ ಗೊತ್ತಾಗುತ್ತೆ, ಇದಕ್ಕೆ ಆಲ್ಮೋಸ್ಟ್ 50 ಜನ ಆಡಿಷನ್ ಕೊಟ್ಟಿದ್ದಾರೆ ಅಂತ ಈ ಪರ್ಟಿಕ್ಯುಲರ್ ರೋಲ್ಗೆ.
ಓ, ಹಾ,
And it is a very challenging role, of course, but when I went at the character, ನನಗೂ ಕಷ್ಟ ಆಯ್ತು, ಇಲ್ಲ ಅಂತಲ್ಲ, but it fit me right.
ಹೌದು.
ಆ ಶೂ ಕರೆಕ್ಟಾಗಿ ಫಿಟ್ ಆಯಿತು ನನಗೆ.
ಸಿಂಡ್ರೆಲಾ ಶೂಸ್ ತರ.
ಸಿಂಡ್ರೆಲಾ ಶೂಸ್ ಥರ. ಆ್ಯಂಡ್ I felt that ಈ ಪಾತ್ರ ನನಗೋಸ್ಕರನೇ ಕಾಯ್ತಾ ಇತ್ತೇನೋ ಅಥವಾ ನಾನು ಈ ಪಾತ್ರ ಕಾಯ್ತಾ ಇದ್ನೇನೋ ಅಂತ ನನಗೆ ಆ ಟೈಮಲ್ಲಿ ಅನಿಸ್ತು.
ಓಕೆ ಓಕೆ
ಅಷ್ಟು ನನಗೆ ಹತ್ರವಾದ ಪಾತ್ರ, ನನಗೆ ಮನ್ಸಿಗೆ ಹತ್ರವಾದ ಪಾತ್ರ ಅದು.
Okay.
And it became very popular.
ಹೌದು
ಅದು ಪಾಪ್ಯುಲರ್ ಆಗಿ ಜನಕ್ಕೆಲ್ಲ ತುಂಬ ಮುಟ್ಟಿದೆ, ಇಷ್ಟ ಆಗಿದೆ.
ಹೌದು
And then it continued for 10 months after that.
ಹೌದು ಹೌದು.
One month ಕರ್ದಿರೋ ಪಾತ್ರ 10 ಮಂತ್ಸ್ ಕಂಟಿನ್ಯೂ ಆಯಿತು.
ಒಂದ್ ತಿಂಗಳು. ಹೌದು.
And yeah, and it gave me a rebirth ಅಂತಲೇ ಹೇಳ್ಬೋದು.
ನೀವು ಇನ್ಸ್ಟಾಗ್ರಾಮ್ ಅಲ್ಲಿ ಪೋಸ್ಟ್ ಮಾಡಿದ್ದನ್ನ ನಾನು ನೋಡಿದೆ ಕೂಡ, ಯಾಕೆಂದ್ರೆ ಆ ಕ್ಯಾರೆಕ್ಟರ್ ಎಂಡ್ ಆದ್ಮೇಲೆ ಸಾಕಷ್ಟು ಜನ "Come back to the serial Nagini 2ಗೆ" ಅಂತ ಮೆಸೇಜ್ ಮಾಡಿದ್ರು.
Oh yes, oh, I was so touched. ನನಗೆ ಸೀರಿಯಸ್ ಆಗಿ ಆ ಥರ ರೆಸ್ಪಾನ್ಸ್ ಬರುತ್ತೆ ಅಂತ ಅಂದ್ಕೊಂಡಿರಲಿಲ್ಲ.
ಓಕೆ.
ನಿಜ ಹೇಳಬೇಕು ಅಂದರೆ ಲಾಸ್ಟ್ ಡೇ ನನಗೆ ಹೇಳೇ ಇಲ್ಲ ಕ್ಯಾರೆಕ್ಟರ್ ಎಂಡ್ ಆಗ್ತಾ ಇರೋದು, because ಅವ್ರಿಗೆ ಗೊತ್ತು ನಾನು ಎಮೋಷ್ನಲಿ ಅಟ್ಯಾಚ್ ಆಗಿದ್ದೀನಿ ಕ್ಯಾರೆಕ್ಟರ್ಗೆ ಅಂತ.
ಓ, ಓಕೆ.
ಆಮೇಲೆ ನಮ್ಮ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಬಂತು, ಅದು ಏನು ಗೊತ್ತಾ, ಅದು ಈ ಥರ ಎಂಡ್ ಆಗ್ತದೆ ಅಂತ ಹೇಳಿದ ತಕ್ಷಣ ನನಗೆ ಗಳ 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 ನೀರು ಬಂದ್ಬಿಡ್ತು. I cried. ನನ್ನ ಲಾಸ್ಟ್ ಡೇ ಅತ್ಬಿಟ್ಟೆ ನಾನು, because ಒಂದು it was like a family for me, and ಇನ್ನೊಂದು ಏನಂದರೆ ಕ್ಯಾರೆಕ್ಟರ್ ಒಂಥರ ಜೀವಾಳ ನನಗೆ ಆ ಥರ.
ಹ್ಮ್ ಹ್ಮ್
So yeah, I got very emotional.
So ಅದೇ ಗ್ಯಾಪ್ ಅಲ್ಲಿ ಮಂಗಳ ಗೌರಿ ಮದ್ವೆ ಸೀರಿಯಲ್ ಅಲ್ಲಿ ಒಂದು negative ಪಾತ್ರ ಮಾಡ್ತೀರಾ, ಟೋಟಲಿ ಡಿಫ್ರೆಂಟ್ ಕ್ಯಾರೆಕ್ಟರ್ ಅದು.
Yes, ಹೌದು, ಯಾ.
ಸೊ ಅದು ಹೇಗಾಯ್ತು ಅಂಡ್ ಆ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಆ ನೆಗೆಟಿವ್ ಕ್ಯಾರೆಕ್ಟರ್?
ಸೊ ನಾಗಿಣಿಯಲ್ಲಿ ನೋಡೋಂಗಿದ್ರೆ ನೀವು ಎಲ್ಲ ವಿಲ್ಲನ್ನೇ, ಅಲ್ಲಿ ಯಾರು ಪಾಸಿಟಿವ್ ಇದ್ದಾರೆ?
ಹೌದು, ಎಲ್ಲರೂ ಒಂಥರ ವಿಲನ್ ತರ ಆಡ್ತಾ ಇರ್ತಾರೆ.
ಎಲ್ಲರೂ ಹಾವೆ. ಆ್ಯಂಡ್ ಬಟ್ ಮಂಗಳಗೌರಿಯಲ್ಲಿ ಆ್ಯಕ್ಚುಲಿ ವಿಲ್ಲನ್ನೇ.
ಕರೆಕ್ಟ್.
ಅದರಲ್ಲಿ ಟಾರ್ಚರ್ ಕೊಡೋದು, ಆ ಚಿಕ್ಕ ಮಗುವನ್ನೆಲ್ಲ ಟಾರ್ಚರ್ ಕೊಟ್ಬಿಡ್ತೀನಿ ನಾನು.
ಹೌದು, ಆಕ್ಚುಯಲ್ ಸೋಷಿಯಲ್ ಡ್ರಾಮಾ ಅದೊಂಥರ. ಹ್ಮ್
ಯಾ, ಸೋಷಲ್ ಡ್ರಾಮಾ. ಆ್ಯಂಡ್ ಚಿಕ್ಕ ಮಗುಗೆಲ್ಲ ನಾನು ಎಂಟ್ರಿ ಆದಾಗ ನಾನು ಟಾರ್ಚರ್ ಕೊಟ್ಬಿಡ್ತೀನಿ.
ಹ್ಮ್
ನನಗಿನ್ನೂ ನೆನಪಿದೆ, ಈವ್ನಿಂಗ್ ಟೈಮಲ್ಲಿ ನಾನು ಪಾರ್ಕಲ್ಲಿ ವಾಕಿಂಗ್ ಮಾಡ್ತಾ ಇದ್ದೆ.
ಓಕೆ.
ಆ ಟೈಮಲ್ಲಿ ಸಡನ್ನಾಗಿ ನನಗೆ ಕಾಲ್ ಬರುತ್ತೆ ನಮ್ಮ ಪ್ರೊಡ್ಯೂಸರ್ ಕಡೆಯಿಂದ. ಕಾಲ್ ಮಾಡಿ, ಈ ಥರ ರೋಲ್ ಇದೆ ಮಂಗಳಗೌರಿಯಲ್ಲಿ, ಇಮಿಡಿಯೇಟ್ಲಿ ಬೇಕು. ಅವರು ಹೈದ್ರಾಬಾದಲ್ಲಿ ಶೂಟ್ ಮಾಡ್ತಾ ಇದ್ದಾರೆ, ರಾಮೋಜಿ ಫಿಲಮ್ ಸಿಟಿಯಲ್ಲಿ.
ಓ. ಹ್ಮ್.
So I like, I just didn't ask any questions. ಸರಿ, because it's the same producer, like okay sir, ಸರಿ ಬರ್ತೀನಿ ಅಂತ ಪ್ಯಾಕ್ ಮಾಡಿ ಹೊರಟಿದ್ದಷ್ಟೇ ನನಗೆ ನೆನಪು.
ಓ.
And after I went there, ಒಂದು ಸಾಂಗಲ್ಲಿ ನಾನು ಎಂಟ್ರಿ ಆಗುತ್ತೆ, ಗ್ಲಾಮರಸ್ ಆಗಿ ಒಂದು ಸಾಂಗಲ್ಲಿ ಎಂಟ್ರಿ ಆಗುತ್ತೆ.
ಹ್ಮ್.
And after that I become a full time villain there.
ಹೌದು.
And yeah, that also was a very nice journey ಅಂತಲೇ ಹೇಳ್ಬೋದು. ಸೊ ಜನ ಎಷ್ಟು ಚೆನ್ನಾಗಿ ಎಕ್ಸೆಪ್ಟ್ ಮಾಡ್ಕೊಂಡ್ರು ಅಂದರೆ, ಎಲ್ಲೋದ್ರು "ಏ, ತನೀಶಾ ಅಲ್ವಾ? ಯಾಕೆ ಮಗುಗೆ ಟಾರ್ಚರ್ ಕೊಡ್ತೀರಾ? ಯಾಕೆ ಮಂಗಳಗೌರಿಗೆ ಟಾರ್ಚರ್ ಕೊಡ್ತೀರಾ?" ಅಂದರೆ they've accepted me.